ಮಂಜುನಾಥನನ್ನ ರಕ್ಷಿಸಿ ಅಪಪ್ರಚಾರಗಳನ್ನ ಶಿಕ್ಷಿಸಬೇಕೆಂಬುದು ಒಬ್ಬ ಭಕ್ತನಾಗಿ ನನಗೆ ಸರ್ಕಾರಕ್ಕೆ ಒಂದು ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀವಿ ಯಾಕಂದ್ರೆ ಇವತ್ತು ಗೃಹ ಮಂತ್ರಿಗಳ ಉತ್ತರ ಕೊಡೋರಿದ್ದಾರೆ ಮಂಜುನಾಥನ ರಕ್ಷಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡದೇ ಇದ್ರೆ ಯಾರು ಪಿತೂರಿಗೆ ಮಾಡ್ತಾ ಇದ್ದಾರೆ ಪಿತೂರಿಯ ಪಿತಾಮಹಗಳಿಗೆ ಶಿಕ್ಷಿಸಿ ಆಗಬೇಕು ಇಲ್ಲದೆ ಹೋದ್ರೆ ಮಂಜುನಾಥನ ಸರ್ಕಾರಕ್ಕೆ ಶಿಕ್ಷೆ ಕೊಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಸೌಜನ್ಯ ಎಂಬ ಸಹೋದರಿಯ ಕೇಸ್ ಏನಿದೆ ಅದಕ್ಕೆ ನಮ್ಮದು ಸಂಪೂರ್ಣ ಸಹಕಾರ ಇದೆ ಮಂಜುನಾಥನ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥವ್ರ ಬಗ್ಗೆ ಸರ್ಕಾರ ಸಮರ್ಪಕವಾಗಿ ಉತ್ತರ ಕೊಡುತ್ತೆ ಎಂಬ ಒಂದು ವಿಶ್ವಾಸದಲ್ಲಿ ಅವ್ರು ಬಂದಿದ್ದೀವಿ ನೋಡೋಣ ಸರಿಗ ಈ ಕೊಲೆಯಿಂದ ಇಡೀ ಪ್ರಕರಣ ಏನಿದೆ ಅಪಪ್ರಚಾರ ಒಂದು ಕಡೆ ಸೋಷಿಯಲ್ ಮೀಡಿಯಾ ನಡೀತಾ ಇದೆ ಡಿ ಸಿ ಎಂ ಡಿ ಕೆ ಶಿವಕುಮಾರ ಹೇಳಿದ್ದಾರೆ ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಮತ್ತೆ ಈ ಕುಮ್ಮಕ್ಕು ಕೊಡ್ತಾ ಇರುವಂತಹ ವ್ಯಕ್ತಿ ಸಿ ಎಂ ಎ ಕೊಲೆಗಾರ ಅನ್ನುವಂಥ ರೀತಿಯಲ್ಲಿ ಹೇಳಿಕೆ ಕೊಡ್ತಾರೆ ಅನ್ನೋಂಥ ಮಾತನ್ನ ಹೇಳಿದ್ದಾರೆ ಸರ್ಕಾರದ ಭಾಗ ಉಪಮುಖ್ಯಮಂತ್ರಿಗಳು ಸರ್ಕಾರದ ಭಾಗ ಮತ್ತಿನ್ನು ಅವರೇ ಹೇಳಿದ ಮೇಲೆ ಇದಕ್ಕೆ ಉತ್ತರ ವಿರೋಧ ಪಕ್ಷದವರು ನಮ್ಮ ಮೇಲೆ ಯಾಕೆ ಅಂತ ಬಂದ್ರೆ ನೀವು ಅಪಪ್ರಚಾರ ಮಾಡ್ತೀರಿ ಷಡ್ಯಂತ್ರ ಅಂತ ತಿಳ್ಕೊಂಡು ಉಪ ಮುಖ್ಯಮಂತ್ರಿಗಳು ಮೇಲೆ ಆ ಷಡ್ಯಂತರ ಯಾರು ಮಾಡ್ತಾ ಇದ್ದಾರೆ ಪಿತೂರಿಯ ಪಿತಾಮಹಗಳು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂಬುದು ನಾನು ಭಕ್ತನಾಗಿ ಆಗ್ರಹ ಪಡಿಸಿದೆಯಾ ಸರ್ಕಾರ ಯಾವಾಗಲೂ ಎಂಥದ್ರೆ ಈಗ ಬಂದಿರ್ತಕ್ಕಂಥ ಸರ್ಕಾರ ತೊಟ್ಟಲು ಎಂಥದ್ರೆ ತೊಟ್ಟಲಾಗಿರ್ತಕ್ಕಂಥ ಮಗುವಿನ ಸೂಡ್ತಕ್ಕಂಥ ಕೆಲಸನೂ ಅವರೇ ಮಾಡ್ತಾರ ತೂಗ್ತಕ್ಕಂಥ ಕೆಲಸನ ಅವರೇ ಮಾಡ್ತಾರೆ ಇದು ಆರಂಭದಿಂದ ಆಗಿದೆ ನೋಡೋಣ ಬಗ್ಗೆ ಮಾತಾಡ್ತಾ ಸಿಎಂ ಅವರೇ ಮಾಡ್ತಿದ್ದಾರೆ ಮಾತಾಡ್ತಾ ನೋಡೋಣ ಇವತ್ತು ಸರ್ಕಾರ